ಓಕೆ, ಎಲ್ರಿಗೂ ನಮಸ್ಕಾರ. ತುಂಬ ಖುಷಿಯಾಗುತ್ತೆ ಇಷ್ಟೊಂದು ಜನ ಮಾಧ್ಯಮ ಮಿತ್ರರನ್ನ ಒಟ್ಟಿಗೆ ನೋಡೋದಕ್ಕೆ. ಮುಖ್ಯವಾಗಿ ಬೆಂಗಳೂರಿನ ಇತಿಹಾಸ ಪುರಾಣ ಪ್ರಸಿದ್ಧ ದೊಡ್ಡ ಬಸವಣ್ಣ, ಹಲೋ, ದೊಡ್ಡ ಬಸವಣ್ಣನ ದೇವಸ್ಥಾನದ ಸನ್ನಿಧಿಯಲ್ಲಿ ಕರಾವಳಿ ಅನ್ನುವ ಸಿನಿಮಾದ ಮುಹೂರ್ತ ಮಾಡಬೇಕು. ಸ್ಟೇಜ್ ಮೇಲೆ ಕೂತ್ಕೊಂಡ್ರೆ ನೇರವಾಗಿ, ಹಲೋ, ಸ್ಟೇಜ್ ಮೇಲೆ ಕೂತ್ಕೊಂಡ್ರೆ ನೇರವಾಗಿ ಬಸವಣ್ಣ ಕಾಣಿಸ್ತಾರೆ ಇಲ್ಲಿಂದ. ಸೊ ಈ ಸಿನಿಮಾ ಕಥೆಯೇ ಅಂಥದ್ದು. ಮನುಷ್ಯ ಮತ್ತು ಪ್ರಾಣಿಗಳ ನಡುವೆ ಇರುವ ಒಂದು ಅವಿನಾಭಾವ ಸಂಬಂಧ. ಅದು ಭಾರತೀಯ ಸಂಸ್ಕೃತಿಯಲ್ಲಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಮನೇಲಿ ಮಕ್ಕಳು ಸಾಕ್ದಂಗೆ ಸಾಕ್ತಾರೆ. ಕೋಣ ಇರ್ಬೋದು, ಹಸು ಇರ್ಬೋದು, ಕರು ಇರ್ಬೋದು, ಸ್ವಲ್ಪ ಸಿಟಿ ಕಡೆಗೆ ಬಂದ್ರೆ ಬೆಕ್ಕು ನಾಯಿಗಳನ್ನ ಮನೆಯ ಸದಸ್ಯರ ಹಾಗೆ ಸಾಕುವಂತ ಒಂದು ವಿಶೇಷವಾದ ಪುಣ್ಯ ಭೂಮಿಯಲ್ಲಿ ಇದೀವಿ ನಾವು. ಸೊ ಹಾಗಾಗಿ ಹಲೋ, ಹಾಗಾಗಿ ಇಲ್ಲಿ ಮುಹೂರ್ತ ಆಗ್ಬೇಕು ಅಂತ ಅನ್ನೋದು ನಮ್ಮೆಲ್ಲರ ಆಸೆ ಆಗಿತ್ತು. ನೀವೆಲ್ಲರೂ ಬಂದಿದ್ದೀರಾ, ಇವತ್ತು ಒಳ್ಳೆ ದಿನ, ಹಾಗಾಗಿ ಮುಹೂರ್ತ ಮಾಡಿದ್ದೀವಿ. ಇಲ್ಲೊಂದು ಇಷ್ಟೊತ್ತು ನಿಂತಿತ್ತು ಒಂದು ಕೋಣ ನೋಡ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳಲೇಬೇಕು. ಈ ಥರದೊಂದು ವಿಶೇಷ ಜಾತಿಯ ಕೋಣ ಏನಿದೆ ಕರ್ನಾಟಕದಲ್ಲಿ ಬಹಳ ಒಂದೋ ಎರಡೋ ಇದೆ, ಅದರಲ್ಲಿ ಇದು ಮೊದಲನೇದು. ಸೊ ಅದೊಂದು ಈ ಸಿನಿಮಾ ಟೀಮಿನ ಸದಸ್ಯನಿದ್ದಂಗೆ ನಾವು ಟೀಸರಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ, ಪ್ರಜ್ವಲ್ ಅವರು ಅದ್ರ ಮೇಲೆ ಕೂತ್ಕೊಂಡಿರ್ತಾರೆ, ಅದ್ರ ಮೇಲೆ ನಾನು ಕೂತಿದ್ದೀನಿ, ಒಂದು ಆನೆ ಮೇಲೆ ಕೂತ್ಕೊಂಡಂಗಿರುತ್ತೆ. ಅದೊಂದು ಹೆಜ್ಜೆ ಮುಂದೆ ಇಟ್ರೆ ಇದು ಓಡುತ್ತಾ ನಡೆಯುತ್ತಾ ಆ ಕಡೆ ಈ ಕಡೆ ಏನ್ ಮಾಡುತ್ತೆ ಅಂತಾನೆ ಗೊತ್ತಾಗಲ್ಲ. ಸೊ ಆ ಥರದ್ದು ಒಂದು ರೋಲರ್ ಕೋಸ್ಟರಲ್ಲಿ ಕೂತಿರೋದೊಂದು ಫೀಲು. ಸೊ ಇರ್ಲಿ, ಎಲ್ಲರೂ ನೀವೆಲ್ಲ ಇಷ್ಟು ಜನ ಇಲ್ಲಿ ಸೇರಿದ್ದೀರಾ, ನಿಮ್ಮ ಅಮೂಲ್ಯವಾದ ಸಮಯಕ್ಕೆ thank you so much. ಇವತ್ತಿಂದಾನೆ ನಾಳೆಯಿಂದಾನೇ shooting ಶುರುವಾಗುತ್ತೆ. ಒಂದು stretch 25-30 days of shooting ಮಂಗಳೂರಿನಲ್ಲಿ, ಮೂಡುಬಿದ್ರೆ, ಉಡುಪಿ, ಬ್ರಹ್ಮಾವರ, ಮಂಗಳೂರು, ಕುಂದಾಪುರದ ಸುತ್ತಮುತ್ತ ಇಡೀ ಕತೆ ನಡೆಯುತ್ತೆ. ಕಂಬಳ ಅಂತ ಅವ್ರು ಹೇಳಿದ್ರು, 10 ಸೆಕೆಂಡ್ 10 ಸೆಕೆಂಡಲ್ಲಿ ಯಾರು ಜನ ನೋಡ್ತಾರಲ್ಲ ಅದು ಕೊನೆಯ ಆ್ಯಕ್ಟು, ಕಂಬಳದ ಕೊನೆಯ ಆ್ಯಕ್ಟು. ಆದರೆ ಅದಲ್ಲ, ಒಂದು ಕಂಬಳ ನಡೆಯೋ ದಿನ ಬೆಳಗಿನ ಜಾವ 4 ಗಂಟೆಗೆ ಎದ್ದೇಳ್ತಾನೆ ಆ ರೈತ, ಅಥವಾ ಕಂಬಳದ ಓನರ್ಗಳು ಯಾರಿರ್ತಾರೆ, ಬೆಳಗಿನ ಜಾವ 4 ಗಂಟೆಗೆ ಎದ್ದು ಮಾರನೇ ದಿನ ಶನಿವಾರ ಭಾನುವಾರ ನಡೆಯುತ್ತೆ. ಭಾನುವಾರದ ಮಧ್ಯರಾತ್ರಿವರೆಗೂ ಅವರು ಕಣ್ಮುಚ್ಚಲ್ಲ, ಮಲಗಲ್ಲ. ಸೊ ನಾವು 10 ಸೆಕೆಂಡ್ ನೋಡೋದಷ್ಟೇ ಸ್ಪೋರ್ಟ್ಸ್ ಅಲ್ಲ, ಅದ್ರ ಹಿಂದೆ ಒಂದು ಜೀವನ ಇದೆ, ಒಂದು ಲೈಫ್ ಇದೆ.
ಒಂದು ಮರೆಯೋಕ್ಕಾಗದೇ ಇರುವಂಥ ಒಂದು ಇಂಟೆನ್ಸ್ ಸ್ಟೋರಿಗಳಿರ್ತವೆ, ಆ ಥರದ್ದು ಒಂದು ಕತೆ. ಚಂದ್ರಶೇಖರ್ ಬಂಡಿಯಪ್ಪ ಅವರು ಬರೆದಿರೋ ಒಂದು ಕತೆ. ನನ್ನೆಲ್ಲ ತಂಡ ಜೊತೆಗಿದೆ. DOP Abhimanyu ಇರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಸಚಿನ್ ಇದ್ದಾರೆ. ಸೊ ಇಡೀ ತಂಡ ಇದೆ. ಎಲ್ರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ತುಂಬ ಒಳ್ಳೆಯ ಸಿನಿಮಾ ಮುಖಾಂತರ, ಇದೊಂದು ಹೆಮ್ಮೆಯ ಕನ್ನಡದ ಸಿನಿಮಾ, ಇದು ನಮ್ಮ ಸಿನಿಮಾ, ನಮ್ಮ ನೆಲದ ಸಿನಿಮಾ, ನಮ್ಮ ಮಣ್ಣಿನ ಸಿನಿಮಾ ಅಂತ ಅಂದ್ಕೊಂಡು ಎಲ್ಲರೂ ಪ್ರೌಡಾಗಿ ಹೇಳಬೇಕು. ಅಷ್ಟು ಅಷ್ಟು ಒಳ್ಳೆ ಸಿನಿಮಾ ಮಾಡಿ ನಿಮ್ಮ ಮುಂದೆ ಬರ್ತೀವಿ. Thank you so much, thank you. Hello.
ಧನ್ಯವಾದಗಳು ಸರ್. ಆದರೆ ನಮ್ಮ ಕೋಣದ ಬಗ್ಗೆ ಏನೋ ನೀವು ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಎಲ್ಲ ಕೇಳ್ತಾ ಇದ್ರು, ಎಲ್ಲಿಂದ ಕರ್ಕೊಂಬಂದ್ರು, ಮಂಗಳೂರಿಂದ, ಬೆಂಗಳೂರಿಂದ ಅಂತ ಹೇಳಿ. ಅದ್ರ ಬಗ್ಗೆ ಒಂದು ಪುಟ್ಟ ಇನ್ಫಾರ್ಮೇಷನ್.
ಇದು ವರ್ತೂರಿಂದ ಬಂದಿದೆ. ಅವರು ಬೆಳಗಿನ ಜಾವ 4 ಗಂಟೆಗೆ ಎದ್ದೇಳ್ಸ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ. ಸೊ ಒಂದು ಜರ್ನಿ ಇದೆ. ಅವರ ತೋಟಕ್ಕೆ ಹೋದ್ರೆ, ಆ ಕೋಣ ಯಾರು ಸಾಕಿದ್ದಾರೆ ಅವ್ರ ತೋಟಕ್ಕೆ ಹೋದ್ರೆ ಒಂದು 600-700 ಎಮ್ಮೆ, ಕರು, ಹಸುಗಳನ್ನ ಸಾಕಿದ್ದಾರೆ. ಆ ಥರದ್ದೊಂದು ತೋಟ ನೋಡಕ್ ಖುಷಿ ಆಗ್ಬೇಕು. ಆ ಥರದ್ದೊಂದು ಸಂಸ್ಕೃತಿ ಸಂಪ್ರದಾಯಗಳು ಇನ್ನೂ ನಮ್ಮ ನಡುವೆ ಇದೆ. ವಾಣಿಜ್ಯದ ಉದ್ದೇಶದಿಂದ ಅಲ್ಲ, ಕಮರ್ಷಿಯಲ್ ಆಸ್ಪೆಕ್ಟ್ ಇಂದ ಅಲ್ಲ, ಅದೇನನ್ನೂ ಇರದೆ ಅವೆಲ್ಲವನ್ನ ಬಿಟ್ಟು ಆ ಪ್ರಾಣಿ ಮೇಲೆ ಒಂದು ವಿಶೇಷವಾದ ಪ್ರೀತಿ ಇಟ್ಕೊಂಡು, ಬೇರೆ ಯಾರಿಗಾದ್ರೂ ಆದ್ರೆ, ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ವರ್ತೂರ್ ಅಂತ ಜಾಗದಲ್ಲಿ ಒಂದಷ್ಟು ಎಕರೆ ಜಾಗ ಇದೆ, ಅದರಲ್ಲಿ ಪ್ರಾಣಿಗಳನ್ನ ಸಾಕಿದ್ದಾರೆ. ಅದನ್ನ ಕಮರ್ಷಿಯಲ್ ಉದ್ದೇಶಕ್ಕೆ ಕೊಟ್ಟು ಮುಂದೆ ಹೋಗ್ಬಿಟ್ರು ಅವರು. ಆದ್ರೆ ಇಷ್ಟು ಪ್ರಾಣಿಗಳನ್ನ ತಮ್ಮ ಮನೆಯ ಸದಸ್ಯರ ಹಾಗೆ ಸಾಕೋದು ಅಂತಂದ್ರೆ ಸಣ್ಣ ವಿಚಾರ ಅಲ್ಲ. ನಮ್ಮ ಕಥೆನೂ ಅದೇ ಅಂಥದ್ದೇ ಒಂದು ಸೂಕ್ಷ್ಮವನ್ನ ಹೇಳುತ್ತೆ. ಕಂಬಳದಲ್ಲಿ 2 ಕ್ಲಾಸ್ ಇದೆ. ನಾನು ಕತೆ ಹೇಳ್ಬೇಕಿದ್ರೆ ಅದನ್ನ ಪ್ರತಿ ಸತಿ ಮೆನ್ಷನ್ ಮಾಡ್ತೀನಿ. ಒಂದು, ತಮ್ಮ ಕೃಷಿ ಚಟುವಟಿಕೆಗೆ ಬಳಸುವ ಕೋಣಗಳನ್ನ, ಅವ್ರ ಹತ್ರ ದುಡ್ಡಿರಲ್ಲ, ಫಸ್ಟ್ ಆಫ್ ಆಲ್ ಏನೂ ಇರಲ್ಲ, ಬರೀ ಆಸೆ, ಕಂಬಳದ ಮೇಲಿನ ಕಂಬಳ ಅನ್ನೋ ಒಂದು ಸಂಪ್ರದಾಯ ಮೇಲಿನ ಪ್ರೀತಿಗೋಸ್ಕರ ಅದನ್ನ ತಗೊಂಡು ಏನು ವಾಣಿಜ್ಯ ಉದ್ದೇಶ ಇಲ್ಲದೆ ಕಂಬಳಕ್ಕೆ ಹೋಗ್ತಾರೆ. ಅಲ್ಲಿ ಅದನ್ನ ಪಾರ್ಟಿಸಿಪೇಟ್ ಮಾಡಿಸ್ತಾರೆ. ಅದೇ ಇನ್ನೊಂದ್ ಕಡೆ 1 ಕೋಟಿಯ ಕೋಣ ತಗೊಂಡು ಅದಕ್ಕೆ ಇನ್ನೊಂದು ಕೋಟಿಯ ಕೋಣನ ಜೊತೆ ಮಾಡಿ ಅದನ್ನೊಂದು AC ಕಂಪಾರ್ಟ್ಮೆಂಟಲ್ಲಿ ಬೆಳೆಸಿ ಬೆಳಗ್ಗೆಯಿಂದ ಸಂಜೆವರೆಗೂ ಡ್ರೈ ಫ್ರೂಟ್ಸ್ ತಿನ್ನಿಸಿ, ದ್ರಾಕ್ಷಿ ಗೋಡಂಬಿಗಳನ್ನ ತಿನ್ನಿಸಿ, ಅವು ಇಳ್ಕೊಂಬಂದ್ರೆ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಬರ್ತವೆ. ಅಷ್ಟು ಮನೆ ಅಂದ್ರೆ ಮನೆಯ ಮಕ್ಕಳಿಗಿಂತನೂ ಚೆನ್ನಾಗಿ ಸಾಕು ಅಂತ ಇನ್ನೊಂದು ಕ್ಲಾಸ್ ಇದೆ. ಇಮ್ಯಾಜಿನ್, ಈ ಏನು ಖರ್ಚು ಮಾಡದೆ ಬರೀ ಆಸೆ ಪ್ರೀತಿಗೋಸ್ಕರ ಬರುವ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ಈ ಕಮರ್ಷಿಯಲ್ ಆಸ್ಪೆಕ್ಟ್ ಇಟ್ಕೊಂಡು ಸಾಕೋರ್ ಎದುರುಗಡೆ ಗೆದ್ರೆ ಅದ್ರ ಪರಿಣಾಮ ಏನಿರ್ಬೋದು ಅಥವಾ ಅದರ ಹಿಂದು ಮುಂದಿನ ಪರಿಣಾಮ ಏನಿರ್ಬೋದು, ಆ ಥರದೊಂದು ಸೂಕ್ಷ್ಮವಾದ ವಿಚಾರನ ಈ ಕತೆ ಹೇಳುತ್ತೆ. ಹಾಗಾಗಿ ಇದು ಮನುಷ್ಯ ಮತ್ತು ಪ್ರಾಣಿಗಳ ನಡುವಿನ ಸಂಘರ್ಷ. ಮನುಷ್ಯ ಅಂತಂದ್ರೆ ಮನುಷ್ಯನ ಒಳಗಡೆನೂ ಒಂದು ಅದೇ ಹೇಳ್ತಲ್ಲ, ಪ್ರಾಣಿ ತರದ ಮನುಷ್ಯ ಅಂತಾರಲ್ಲ, ಆ ಥರದೊಂದು ಆಸ್ಪೆಕ್ಟ್ ಇರುತ್ತೆ. ಇನ್ನೊಂದ್ ಕಡೆ ಪ್ರಾಣಿಗಳೊಡನೆ ಒಳಗಡೆನೂ ಒಂದು ಮನುಷ್ಯತ್ವ ಇರುತ್ತೆ. ಒಬ್ಬ ಈ ರಿಸರ್ಚ್ ವಿಚಾರವಾಗಿ ಒಬ್ಬರನ್ನ ಮೀಟ್ ಮಾಡಿದ್ವಿ.
ನಂದಳಿಕೆ ಶ್ರೀಕಾಂತ್ ಭಟ್ರು ಅಂತ, ಅವರು ಕಂಬಳದ ಪ್ರಪಂಚದಲ್ಲಿ is a legend. ಅವ್ರನ್ನ ಮೀಟ್ ಮಾಡಿದಾಗ ಹೇಳ್ತಾ ಇದ್ರು, ಕೋಣಗಳು ಲಿಟ್ರಲಿ ಎಷ್ಟರ ಮಟ್ಟಿಗೆ ಫೀಲ್ ಮಾಡ್ತವೆ ಅಂತಂದ್ರೆ, ಸೋತಿದಾವೆ ಅಂತ ಯಜಮಾನ್ ಹತ್ರ ಕಣ್ಣೀರ್ ಹಾಕ್ತವೆ. ಅವ್ರ ರನ್ನರ್ ಯಾರಿರ್ತಾನೆ ಅವ್ರ ಜೊತೆ ತಮ್ಮ ಕಷ್ಟ ಸುಖನ ಹಂಚ್ಕೋತವೆ. ಅಷ್ಟ್ರ ಮಟ್ಟಿಗೆ ಒಂದು ಫೀಲ್ ಇರೋ ಪ್ರಾಣಿ ಅದು. ಆ ಥರದೊಂದು ಪ್ರಾಣಿ ಜೊತೆಗಿನ ನಾಯಕನ, ಅವನ ಹೆಸರು ಧನಂಜಯ್ ಅಂತ, ದನ ದನ ಅಂತ ಕರೀತಾರೆ, ನಾಯಕನ ಒಂದು ಅವಿನಾಭಾವ ಸಂಬಂಧ ಇರುವಂತ ಒಂದು ಕತೆ. ಪ್ರಜ್ವಲ್ ಅವರ 100% ಇನ್ವಾಲ್ವ್ಮೆಂಟ್ ಈ ಸಿನಿಮಾಗೆ. ಏನಂತ ಕರಿತೀವಿ, ಈ ಪಿಕ್ಚರ್ ಆಗೋವರೆಗೂ ಅವ್ರು ಬೇರೆ ಯಾವುದು ಸಿನಿಮಾ ಮಾಡ್ತಾ ಇಲ್ಲ, ಈ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಬೇರೆ ಇನ್ನೇನು ಮಾಡ್ತಾ ಇಲ್ಲ. ಆ ಥರದೊಂದು ಸ್ಪೆಷಲ್ ಕಮಿಟ್ಮೆಂಟ್ ಈ ಸಿನಿಮಾಗೋಸ್ಕರ ಕೊಟ್ಟಿದ್ದಾರೆ. I will be very very grateful for him, I'll be very thankful for him. ಈ ಸಿನಿಮಾ ಅವರ ಕರಿಯರ್ನಲ್ಲಿ ಅವರ ಕರಿಯರ್ನ ಬೇರೊಂದು ಮಟ್ಟಕ್ಕೆ ತಗೊಂಡೋಗುತ್ತೆ ಅಂತ ನಾನು ಸ್ಟ್ರಾಂಗ್ ಆಗಿ ನಂಬ್ತೀನಿ. ಸೊ ಆ ಥರದೊಂದು ಸಿನಿಮಾ ಆಗುತ್ತೆ, ಎಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಒಂದು ಸಿನಿಮಾ ಆಗುತ್ತೆ. Thank you so much.